ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸಂಚಿಕೆಯ ಹದಿಮೂರನೇ ಭಾಗವನ್ನು. ಏರ್ಪೋರ್ಟಲ್ಲಿ ಯಾವ ಹುಡುಗಿ ಅವನ ಹೃದಯ ಹೊತ್ತೊಯ್ದಿದ್ದಳೋ ಅದೇ ಹುಡುಗಿ ಅವನ ಕಣ್ಣ ಮುಂದೆ ಇದ್ದಳು. ತದೇಕಚಿತ್ತನಾಗಿ ಅವಳನ್ನೇ ನೋಡುತ್ತಿದ್ದವನನ್ನು ರಾಘವ್ ಎಚ್ಚರಿಸಿದ್ದರು. ಹೇಗಿದ್ದಾಳೆ ನನ್ನ ಸೊಸೆ? ಆಸೆಗಣ್ಣುಗಳಿಂದ ಮಗನತ್ತ ನೋಡಿ ಕೇಳಿದರು. ಅವರನ್ನು ಮೆಲುವಾಗಿ ಅಪ್ಪಿದವನು ಲವ್ you ಪಪ್ಪ ಎಂದನು. ಏನೂ ಅರ್ಥವಾಗದೆ ಭಾವುಕನಾದ ಮಗನನ್ನು ನೋಡಿ ಕೇಳಿದರು ರಾಘವ್. ಯಾಕೋ ಗೌತು ಎಂದರು. ನಾನು ಏರ್ಪೋರ್ಟಲ್ಲಿ ಒಂದು ಹುಡುಗಿನ ನೋಡಿದ್ದೆ ಪಪ್ಪ, ಅವಳೇ ಇವಳು, ಅವಳತ್ತ ನೋಡುತ್ತಾ ಹೇಳಿದನು. ಅರ್ಥವಾಗದಂತೆ ಮಗನನ್ನೇ ನೋಡಿದರು ರಾಘವ್. ತಂದೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡವನು ಹಿಂದಿನ ದಿನ ನಡೆದ ಘಟನೆಯನ್ನೆಲ್ಲ ತಿಳಿಸಿ ಅವರ ಗೊಂದಲವನ್ನು ಪರಿಹರಿಸಿದನು. ನೀವಿಬ್ಬರು ಮೇಡ್ ಫಾರ್ ಈಚ್ ಅದರ್ ಕಣೋ, ಅದಕ್ಕೆ ನನಗೂ ಮೊದಲೇ ಆ ದೇವರು ನಿನ್ನ ಕಣ್ಮುಂದೆ ಅವಳನ್ನು ಕಳುಹಿಸಿದ್ದಾನೆ. ನಮ್ಮ ಸಿಂಧೂರ ನಿನ್ನ ತುಂಬ ಹಚ್ಕೊಂಡಿದ್ಲು, ತಾವು ಕೂಡ ಭಾವುಕರಾಗಿದ್ದರು ಅಂದು. ಗತದ ಪರದೆಯನ್ನು ಸರಿಸಿದವನು ವಾಸ್ತವಕ್ಕೆ ಮರಳಿ ಬಂದಿದ್ದನು ಅಮ್ಮನ ಕೂಗಿನಿಂದ. ಗೌತು, ನಿಮ್ಮಪ್ಪ ಅದೇನೋ ಕರೀತಾ ಇದ್ದಾರೆ ನೋಡೋ ಎಂದರು ರೇಖಾ. ಯಾಕಂತೆ ಅಮ್ಮ, ನೀನು ರೆಡಿ ಆದ್ಯಾ ಕೇಳಿದನು. ಹಾಂ, ನನ್ನದಾಯಿತು. ನಿಮ್ಮಪ್ಪನಿಗೆ ಮಗನಿಂದ ಬಟ್ಟೆ ಸೆಲೆಕ್ಟ್ ಮಾಡಿಸ್ಕೊಳ್ಳೋ ಹೊಸ ಹುರುಪು ಬಂದಿದೆ, ಅದಕ್ಕೆ ಕರೀತಾ ಇದ್ದಾರೆ ನೋಡು ಎಂದು ಅವನ ಬಳಿ ಬಂದು ಕುಳಿತರು. ವಾವ್ ಅಮ್ಮ, ನೀನು ಇಷ್ಟು ಬೇಗ ರೆಡಿ ಆದ್ಯಾ? ಹೇಗೆ ಸಾಧ್ಯ ನಮ್ಮ? ಕಣ್ಣರಳಿಸಿ ಅಚ್ಚರಿಯಿಂದ ಅಮ್ಮನೆಡೆಗೆ ನೋಡಿದನು. ಅದ್ಯಾಕೋ ಹಾಗೆ ಹೇಳ್ತೀಯಾ? ಯಾಕೆ ಸಾಧ್ಯ ಇರಬಾರ್ದು? ಪ್ರಶ್ನಾರ್ಥಕ ನೋಟ ಬೀರಿದರು. ಅಲ್ಲಮ್ಮ, ಹೆಣ್ಮಕ್ಳು ಕನ್ನಡಿ ಮುಂದೆ ನಿಂತರೆ ಸಮಯದ ಪರಿವೆಯೇ ಇರೋದಿಲ್ಲ ಅಂತಾರೆ ದೊಡ್ಡೂರು. ನೀನು ನೋಡಿದ್ರೆ ಅಪ್ಪನಿಗಿಂತ ಮೊದಲೇ ರೆಡಿ ಆಗಿದ್ಯಾ? ಆಶ್ಚರ್ಯ ಆಗ್ತಿದೆ ನನಗೆ. ಕಣ್ಣುಗಳ ಅಗಲ ಮಾಡಿ ಅಮ್ಮನತ್ತ ನೋಡಿದನು. ಪೆದ್ದು, ಆ ದೊಡ್ಡೋರ್ ಮನೆ ಹೆಣ್ಮಕ್ಳಾಗಿರಬಹುದು ಬಹುಶಃ. ನನಗೆ ಕನ್ನಡಿ ಮುಂದೆ ಅಷ್ಟೊಂದು ಟೈಮ್ ಇನ್ವೆಸ್ಟ್ ಮಾಡೋದು ಚೂರು ಇಷ್ಟ ಆಗಲ್ಲ ಎಂದರು. ನೀನು ಸಿಂಪಲ್ ನ್ಯಾಚುರಲ್ ಬ್ಯೂಟಿ ಬಿಡಮ್ಮ, ಸಹಬಾಷ್ಗಿರಿ ಕೊಟ್ಟನು. ತರ್ಲೆ, ಏನು ಮಾತಾಡ್ತೀಯ ನೋಡು, ಹೋಗು, ಅದೇನು ನಿಮ್ಮಪ್ಪ ಕರೀತಾ ಇದ್ದಾರೆ ತುಸು ನಾಚಿದರು ಅವರು. ಆದರೂ ಅಮ್ಮ, ನೀನು ಈ ಬ್ಯೂಟಿಯ ಸೀಕ್ರೆಟ್ ಏನಮ್ಮ? ಯೋಚಿಸುವಂತೆ ಮುಖ ಮಾಡಿ ಕೇಳಿದನು. ಅದಾ ಮುದ್ದಾದಿ ಮಗನ್ ತಾಯಾಗಿರೋದು, ಅವನ ಕೆನ್ನೆ ಹಿಂಡಿದರು. ಕ್ಯೂಟ್ ಅಮ್ಮ ಬಳಸಿ ಅವರ ಕೆನ್ನೆಗೆ ಚುಂಬಿಸಿದವನು ಎದ್ದು ಹೊರ ನಡೆದನು.
ಬಹಳ ದಿನಗಳ ಬಳಿಕ ಮಗನ ಈ ರೀತಿಯ ಮಾತುಗಳನ್ನು, ಅವನ ನಗುವನ್ನು ಕಣ್ಣು ತುಂಬಿಕೊಂಡವರ ಹೃದಯ ಒದ್ದೆಯಾಯಿತು. ನೀನು ಹೀಗೆ ಇದ್ರೇನೆ ನೋಡೋಕ್ ಚಂದ ನನ್ ಕಂದ. ದೀರ್ಘ ಉಸಿರೊಂದನ್ನು ಹೊರಹಾಕಿ ಎದ್ದು ಹೊರ ನಡೆದರು. ಏನ್ ಪಪ್ಪ, ಮದುವೆ ಆದಾಗಿಲ್ಲದ್ದು ಈಗ ನಾನು ಸೆಲೆಕ್ಟ್ ಮಾಡಬೇಕಾಗಿರೋದು? ಅಪ್ಪನ ಮುಂದೆ ನಿಂತು ಕೇಳಿದನು. ಏನೋ ಹಾಗಂದ್ರೆ? ಮಲಗಿದಲ್ಲೇ ಕೇಳಿದರು. ನೀವು ಹೀಗೆ ಮಲಗಿದ್ರೆ ಹಾಗೆ ಮಲ್ಕೊಳ್ಳಿ, ನಮ್ಮ ಜೊತೆಗೆ ಬರೋ ತೊಂದರೆ ಯಾಕೆ? ಗಡುಸಾಗಿ ಹೇಳಿ ಅಪ್ಪನತ್ತ ಉರಿನೋಟ ಬೀರಿದನು. ಗಹಗಹಿಸಿ ನಕ್ಕ ರಾಘವ್, ನಾನು ಮಲ್ಗೆಲ್ಲೋ ಇದ್ದೀನಿ? ಕೇಳಿದರು. ಪಿಲ್ಲೋಗೆ ಒರಗಿದ್ರೂ ಮಲ್ಗದ ಹಾಗೇನೆ ಲೆಕ್ಕ ನಮ್ಮ ಕಡೆ, ಮುಖ ಊದಿಸಿದನು. ಓ ಹೌದಾ, ಅದ್ಯಾವುದು ನಿಮ್ಮ ಕಡೆದು? ಕೈ ಕಟ್ಟಿ ಕೇಳಿದರು. ಈಗ ಅದೆಲ್ಲ ಬೇಕಾ, ಟೈಮ್ ಆಗ್ತಿದೆ ಎಚ್ಚರಿಸುವಂತೆ ಹೇಳಿದನು. ನಾನು ಜಸ್ಟು ಯಾವ ಬಟ್ಟೆ ಹಾಕೋಬೇಕಂತ ಕೇಳೋಕೆ ಕರೆದೆ ನಿನ್ನ, ಆದರೆ ನೀನೇ ನಮ್ಮ ಕಡೆ ನಿಮ್ಮ ಕಡೆ ಆ ಕಡೆ ಈ ಕಡೆ ಅಂದ್ಕೊಂಡು ಅದೇನೇನೋ ಮಾತು ತೆಗೆದೆ. ಮಗನ ಮಾತಿಗೆ ದೂರು ನೀಡುವಂತೆ ಮಗನತ್ತ ನೋಡಿದರು. ಓಕೆ ಓಕೆ, ಈಗ ಈ ಟೀ ಶರ್ಟ್ ಹಾಕೊಳ್ಳಿ, ನಿಮಗೆ ಕಂಫರ್ಟ್ ಆಗಿರುತ್ತೆ ತೆಗೆದಿರಿಸಿ ಹೇಳಿದನು. Thank you ಮಗನೇ. ಮುಗುಳು ನಕ್ಕವರು ಅವನ ಮುಂದೆಯೇ ಬಟ್ಟೆ ಬದಲಾಯಿಸಿ ಹೊರಡೋಣವಾ ಎಂದರು. ಓಕೆ ಪಪ್ಪ ಬನ್ನಿ ಎಂದವನು ರೂಮಿನಿಂದ ಹೊರಗೆ ಬಂದನು. ಮೂವರನ್ನು ಹೊತ್ತ ಕಾರು ಹತ್ತಿರವೇ ಇದ್ದ ಜರಿಪಾಲ್ಸ್ನ ದಾರಿ ಹಿಡಿಯಿತು. ಮಾತು, ನಗು, ಹರಟೆ ಯಥಾವತ್ತಾಗಿ ಸಾಗುತ್ತಲೇ ಇತ್ತು. ತಂದೆಯ ಆರೋಗ್ಯದ ಸಲುವಾಗಿ ಮನದ ಬೇಗುದಿಯನ್ನು ಮರೆಮಾಚಿದ್ದನು ಗೌತಮ್. ಮಗನ ಹೆಂಡತಿಯ ನೋವಿನ ಮುಖ ನೋಡಲಾಗದೆ ಉತ್ಸಾಹ ತೋರುತ್ತಿದ್ದರು ರಾಘವ್. ಭಾರ್ಗವ್ ವಿವೇಕ್ಗೆ ಕಾಲ್ ಮಾಡಲೆಂದು ಮಗಳ ರೂಮಿಗೆ ಬಂದಿದ್ದರು. ಪುಸ್ತಕ ಹಿಡಿದು ಕುಳಿತಿದ್ದವಳು ತಂದೆಯ ಆಗಮನವಾದಾಗ ನಗುತ್ತಾ ಮುಚ್ಚಿಟ್ಟು ತಂದೆಯೆಡೆಗೆ ನೋಡಿದಳು. ಈ ನಡುವೆ ಪುಸ್ತಕಗಳು ಅವಳ ನೆಚ್ಚಿನ ಸಂಗಾತಿಯಾಗಿದ್ದವು. ಮೊಬೈಲ್, ರೀಲ್ಸ್, ಸೋಷಿಯಲ್ ಮೀಡಿಯಾ ಎನ್ನುವ ಈ ಕಾಲದಲ್ಲಿ ಪುಸ್ತಕ ಹಿಡಿದು ಕೂರುವ ಪ್ರಣತಿ ಎಂದರೆ ತಂದೆಗೆ ಒಂದು ರೀತಿಯ ಹೆಮ್ಮೆ. ಏನ್ ಪಪ್ಪ ಇಷ್ಟು ದೂರ? ಅವರಿಗೆ ಕೂರಲು ಜಾಗ ಕೊಟ್ಟು ತುಸು ಸರಿದು ಕುಳಿತಳು. ಕನ್ನಡಕ ತೆಗೆದು ಟೇಬಲ್ ಮೇಲೆ ಇಟ್ಟವರು ಅವಳ ಪಕ್ಕ ಬಂದು ಕುಳಿತರು. ನಾನು ವಿವೇಕ್ ಹತ್ರ ಮಾತಾಡೋಣ ಅಂದ್ಕೊಂಡೆ ಮಗಳೇ, ಆ ಸಮಯದಲ್ಲಿ ನೀನು ಕೂಡ ಇದ್ದರೆ ಸರಿ ಅನ್ನಿಸ್ತು. ಬಂದ ಉದ್ದೇಶ ತಿಳಿಸಿದರು. ಏನನ್ನೋ ಯೋಚಿಸಿದವಳು, ನಿಮ್ಮ ನಿರ್ಧಾರ ತಿಳಿಸೋಕ ಪಪ್ಪ ಕೇಳಿದಳು. ಹೌದು ಮಗಳೇ ಎಂದವರು ವಿವೇಕ್ ನಂಬರಿಗೆ ಡಯಲ್ ತಿರುಗಿಸಿದರು.
ಸುಮಾಗೆ ಕೆಲಸದ ಬಗ್ಗೆ ಮಾಹಿತಿ ಕೊಡುತ್ತಾ ಇದ್ದವನು ಫೋನ್ ರಿಂಗಣಿಸಲು ಎದ್ದು ಹೊರನಡೆದನು. ಹಲೋ, ಹೇಳಿ ಸರ್ ಕೇಳಿದನು. ವಿವೇಕ್, ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಕಣಪ್ಪ ಎಂದರು. ಹೇಳಿ ಸರ್, ಏನು ಡಿಸೈಡ್ ಮಾಡಿದ್ರಿ? ಪಕ್ಕ ವ್ಯವಹಾರಸ್ಥನಂತೆ ಕೇಳಿದನು. ನನ್ನ ನಿರ್ಧಾರ ತಿಳಿಸೋದಕ್ಕೂ ಮೊದಲು ನಿಮ್ಮ ಬಾಸ್ ಬಳಿ ಸ್ವಲ್ಪ ಮಾತಾಡಬೇಕು ಕಣಪ್ಪ. ಸ್ವಲ್ಪ ಮುಜುಗರ ತುಂಬಿತ್ತು ಅವರ ಧ್ವನಿಯಲ್ಲಿ. ನನ್ನ ಬಗ್ಗೆ ಅವರಿಗೆ ತಿಳಿಯೋಕೂಡ್ದು. ಬಾಸ್ ಹೇಳಿದ್ದ ಮಾತುಗಳು ನೆನಪಾದವು ವಿವೇಕ್ಗೆ. ಸರ್, ಅವ್ರು ಫಾರಿನ್ನಲ್ಲಿರೋದು ತಡವರಿಸಿದನು. ಬರೋ ಕೇಳಿ, ಇಷ್ಟು ದೊಡ್ಡ ಕಂಪ್ನಿ ಡೀಲಿಂಗ್ ಅಂದಮೇಲೆ ಅವ್ರನ್ನ ನೋಡದೆ ನಾನು ಮುಂದುವರಿಯೋಕ್ಕಾಗಲ್ಲ ಎಂದರು ಭಾರ್ಗವ್. ಅದು ಸರ್, ಅವರೀಗ ಬ್ಯುಸಿ ಇದ್ದಾರೆ. ಏನು ಹೇಳಬೇಕು ತಿಳಿಯಲಿಲ್ಲ ಅವನಿಗೆ. ಭಾರ್ಗವ್ ಅವರಿಗೆ ವಿವೇಕ್ ಮಾತುಗಳು ಅನುಮಾನ ಹುಟ್ಟಿಸಿದ್ದವು. ಅಷ್ಟು ಕಾನ್ಫಿಡೆಂಟ್ ಆಗಿ ಮಾತನಾಡುತ್ತಿದ್ದ ಮನುಷ್ಯ ಈಗ ತಡವರಿಸುತ್ತಿರುವುದೇಕೆ ಎಂದುಕೊಂಡು, ಅವ್ರು ಬರೋವರೆಗೂ ನಾನು ನನ್ನ ನಿರ್ಧಾರ ತಿಳಿಸೋಕ್ಕಾಗಲ್ಲ ಖಂಡಿತವಾಗಿ ಹೇಳಿದಾಗ ವಿವೇಕ್ ಸುಸ್ತಾದನು. ಓಕೆ ಸರ್, ನಾನು ಬಾಸ್ ಹತ್ರ ಮಾತಾಡಿ ನಿಮಗೆ ಕಾಲ್ ಮಾಡ್ತೀನಿ ಎಂದು ಫೋನ್ ಇಟ್ಟನು. ಇವನು ಯಾವಾಗಲೂ ಹೀಗೆ ನನ್ನ ತಗ್ಲಾಕ್ಸಿ ಆಟ ನೋಡ್ತಾನೆ. ನಿಜವಾಗಿಯೂ ಆ ತಂದೆ ಮಗಳು ನನ್ನ ಫ್ರಾಡ್ ಅಂದ್ಕೊಂಡಿರ್ತಾರೆ. ಬೇಸರ ಆವರಿಸಿತ್ತು ಅವನಲ್ಲಿ. ಏನು ಮಾಡಲು ತೋಚದೆ ಬಾಸ್ಗೆ ಕಾಲ್ ಮಾಡಿದ್ದನು. ಆದರೆ ಆ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರದಾದಾಗ ಬಸವಳಿದು ಹೋದನು. ಪ್ರಕೃತಿಯ ಮಡಿಲಲ್ಲಿ ಸ್ವಚ್ಛಂದವಾಗಿ ಧುಮುಕುತ್ತಿದ್ದ ಜಲಧಾರೆ ನೋಡಲು ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತಿದ್ದಳು. ಪುಟ್ಟ ಮಕ್ಕಳಂತೆ ನೀರಿಗಿಳಿದು ಆಟವಾಡಿದರು ಅಪ್ಪ ಮಗ ಇಬ್ಬರು. ಕ್ಯಾಮರಾವನ್ನು ಅಮ್ಮನ ಕೈಗೆ ಕೊಟ್ಟು ಫೋಟೋ ತೆಗೆಯಲು ಹೇಳಿದ್ದನು ಗೌತಮ್. ಮಗನ ಕೆಲಸವನ್ನು ಇಂದು ಅಮ್ಮ ಮಾಡುತ್ತಿದ್ದರು. ವಿವಿಧ ನಮೂನೆಯಲ್ಲಿ ಹಲವಾರು ಫೋಟೋಗಳನ್ನು ಕ್ಲಿಕ್ಕಿಸಿದವರು ಅಪ್ಪ ಮಗನ ಆಟವನ್ನು ಸೆರೆ ಹಿಡಿಯುತ್ತಾ ಆ ಸುಂದರ ಜಲಧಾರೆಯ ಸೊಬಗನ್ನು ಸವಿಯುತ್ತಿದ್ದರು. ಎಷ್ಟು ಸಮಯಕ್ಕಾದರೂ ವಿವೇಕ್ ಫೋನ್ ಬರದಾದಾಗ ನಿರಾಸೆಯಿಂದ ಕೈಚೆಲ್ಲಿ ಮಗಳ ರೂಮಿಂದ ಹೊರನಡೆದರು ಭಾರ್ಗವ್. ಅದೇ ರೀತಿ ಹಲವಾರು ಬಾರಿ ಬಾಸ್ಗೆ ಕನೆಕ್ಟ್ ಆಗಲು ಪ್ರಯತ್ನಿಸಿ ಮೆಸೇಜೊಂದನ್ನು ಟೈಪಿಸಿ ಕಳುಹಿಸಿ ಕ್ಯಾಬಿನ್ ಕಡೆ ನಡೆದನು. ಕೈಯಲ್ಲಿ ಫೋನ್ ಹಿಡಿದಿದ್ದ ಆ ವ್ಯಕ್ತಿ ಆ ಮೆಸೇಜ್ ಓದಿದವರು ಮತ್ತೆ ಅನ್ರೀಡ್ ಮಾಡಿ ಇಟ್ಟುಬಿಟ್ಟರು. ಅಪರೂಪಕ್ಕೆ ಪ್ರಣತಿ ತಂದೆಯ ಬಳಿಗೆ ಬಂದಿದ್ದಳು. ಪಪ್ಪ, ನೀವು ಫ್ರೀ ಇದ್ದರೆ ನಾವು ಹೊರಗೋಗಿ ಬರೋಣ್ವಾ? ಮೆಲ್ಲನೆ ಮಾತು ತೆಗೆದಳು. ಮಗಳ ಮಾತಿಗೆ ಖುಷಿಪಟ್ಟ ಭಾರ್ಗವ್, ಆಗಲಿ ಮಗಳೇ, ನೀನು ಹೊರಗೆ ಹೋಗ್ತೀನಂದರೆ ನಾನು ಎಷ್ಟೇ ಬ್ಯುಸಿ ಇದ್ದರೂ ಫ್ರೀ ಮಾಡ್ಕೊಳ್ತೀನಿ ಮಗಳ ಬೆನ್ನು ದಡವಿದರು.
Thank you ಪಪ್ಪ ಎಂದವಳು, ಪಪ್ಪ ಕಾರ್ ನಾನು ಓಡಿಸ್ಲಾ? ವಾರೆಗಣ್ಣಲ್ಲಿ ತಂದೆಯೆಡೆಗೆ ನೋಡಿದಳು. ಮಗಳು ಹೊರಗೋಗಲು ಮನಸ್ಸು ಮಾಡಿದ್ದೇ ಹೆಚ್ಚಾಗಿತ್ತು ಅವರಿಗೆ. ಆಗ್ಲಿ ಮಗಳೇ ಎಂದು ನಕ್ಕರು. ತಂದೆ ಮಗಳ ಬಾಂಧವ್ಯ ತುಂಬಾನೇ ಸುಂದರವಾಗಿತ್ತು. ಮಗಳ ಪ್ರತಿ ಬೇಡಿಕೆಗಳನ್ನು ಇಲ್ಲ ಎನ್ನದೇ ಈಡೇರಿಸುತ್ತಿದ್ದರು ಭಾರ್ಗವ್. ಮಗಳ ಜೊತೆ ನೈಟ್ ಔಟ್ ಹೋಗುವುದೇ ಒಂದು ಖುಷಿಯವರಿಗೆ. ಮಗಳ ಜೊತೆಗಿದ್ದರೆ ಹತ್ತು ವರ್ಷ ವಯಸ್ಸು ಕಡಿಮೆಯಾದಂತೆ ಇರುತ್ತಿದ್ದರವರು. ಮಗಳೇ, ಹೇಗೂ ಸಂಜೆಯಾಗಿದೆ, ನಾವ್ಯಾಕೆ ಚಿಕ್ಕಮಗಳೂರು ಕಡೆ ಹೋಗಬಾರ್ದು? ನಿನಗೂ ಕೂಡ ಇಷ್ಟ ಆಗುತ್ತೆ, ಅಪರೂಪಕ್ಕೆ ಹೊರಗೋಗೋ ಮನಸ್ಸು ಮಾಡಿದ್ದಿ, ಮಗಳ ಕೈಗೆ ಕೀಲಿ ಕೊಡುತ್ತಾ ಹೇಳಿದರು. ಅಷ್ಟು ದೂರ ನಿಮಗೆ ಚಳಿ ಆಗಲ್ವಾ ಪಪ್ಪ? ಅಚ್ಚರಿಯಿಂದ ಕೇಳಿದಳು. ನೀನ್ ಜೊತೆ ಆಗಿದ್ರೆ ಚಳಿ ಏನು ಮಳೆ ಏನು, ಉತ್ಸಾಹದಿಂದ ಹೇಳಿದರು. ತಂದೆಯ ಮಾತನ್ನು ಕೇಳಿದ ಪ್ರಣತಿ ಮೊಗದಲ್ಲೊಂದು ಮಂದಹಾಸ ಹರಡಿತ್ತು. ಓಕೆ ಪಪ್ಪ, ಆದರೆ ನೀವು ಶಾಲ್ ಹೊದ್ಕೋಬೇಕು, ಅಣತಿ ಇತ್ತಳು. ಇಲ್ಲ ಇಲ್ಲ, ನಾನೀ ಪ್ರಶಾಂತವಾದ ಗಾಳಿಯನ್ನು ಮನಸಾರೆ ಸವಿಬೇಕು, ಹಠ ಹಿಡಿದರು. ಪಪ್ಪ, ರಾಗ ಎಳೆದಳು. ನಿನಗೆ ನನ್ನ ಕಂಡ್ರೆ ಅದೇನು ಅಸೂಯೆಯೋ ಏನೋ, ಗೊಣಗಿದರು ಭಾರ್ಗವ್. ಮತ್ತೊಮ್ಮೆ ತಂದೆಯ ಕಡೆ ತಿರುಗಿ, ಹೌದು ಪಪ್ಪ, ನೀನ ಮೇಲೆ ಆರೋಗ್ಯ ಹಾಳು ಮಾಡಿಕೊಂಡು ಹಾಸ್ಪಿಟಲ್ ಸೇರಿದ್ರೆ ಬಿಲ್ ಕಟ್ಟೋಕೆ ದುಡ್ಡೆಲ್ಲಿಂದ ತರಲಿ? ನಮ್ಮಪ್ಪ ಬಡವ ಗೊತ್ತಾ? ಮಾತಿನಲ್ಲೇ ಕೆಣಕಿ ಮೂತಿಯುಬ್ಬಿಸಿದಳು. ಈ ಮಾತಿಗೇನು ಕಡಿಮೆ ಇಲ್ಲ ನೀನು, ಪ್ರೀತಿಯಿಂದ ತಲೆ ಮುಟಕಿದರು. ಅಪ್ಪನ ಗಲ್ಲ ಸವರಿ, ಆಗಲ್ಲ ಪಪ್ಪ, ವೆದರ್ ಸರಿ ಇಲ್ಲ, ಆಮೇಲೆ ನಿಮಗೆ ನೆಗಡಿ ಆದರೆ ಅಂತ ಅಷ್ಟೆ, ನೀವು ನನ್ನ ಮುದ್ದು ಪಪ್ಪ ಅಲ್ವಾ, ಮುದ್ದಿಸುವ ಮೊಗ ಮಾಡಿ ಹೇಳಿದಳು. ಆಯ್ತಮ್ಮ, ಆದರೆ ಈಗ ನಾನೇನನ್ನೂ ಹಾಕ್ಕೊಳ್ಳಲ್ಲ, ಚಳಿ ಬಂದರೆ ಖಂಡಿತ ಹಾಕ್ಕೊಳ್ತೀನಿ ಆಯ್ತಾ, ಉತ್ತರಿಸಿದರು ಭಾರ್ಗವ್. ಕಾರನ್ನು ಚಲಾಯಿಸುತ್ತಿದ್ದವಳು ಎದುರಿಗಿದ್ದ ರಸ್ತೆಯನ್ನೇ ದಿಟ್ಟಿಸುತ್ತಾ, ನಿಮಗೆ ನನ್ನ ಮೇಲೆ ಸಿಟ್ಟಿದೆ ಅಲ್ವಾ ಪಪ್ಪ, ಕೇಳಿದಳು. ಸಿಟ್ಟ ಯಾಕೆ? ಹುಬ್ಬೇರಿಸಿ ಕೇಳಿದರು ಭಾರ್ಗವ್. ಮದುವೆಯಾದ ನಾನು ನಮ್ಮ ಸಂಸ್ಕೃತಿಗೆ ವಿರುದ್ಧವಾಗಿ ತಾಳಿ ಕಿತ್ತು ಬಂದೆ, ನಿಮ್ಮ ಮನಸ್ಸಿಗೆ ನೋವು ಮಾಡಿದೆ, ಮೆಲುವಾಗಿ ಕೇಳಿದಳು. ನಿಜಕ್ಕೂ ಆ ವಿಷಯಕ್ಕೆ ಕೋಪವೇ ಇದೆ, ಹಾಗಂತ ನಾನು ಅವರನ್ನು ಸಮರ್ಥಿಸ್ಕೊಳ್ಳೋದಿಲ್ಲ, ನನಗೆ ನೀನಷ್ಟೇ ಮುಖ್ಯ, ಮುಗುಳುನಗೆ ಬೀರಿದರು. ಕ್ಷಮಿಸಿ ಪಪ್ಪ, ಆ ಸಮಯಕ್ಕೆ ನನಗೆ ಕೋಪದಲ್ಲಿ ತೋಚಿದ್ ಮಾಡಿದೆ, ಆದರೆ ಈಗ ಅರಿವಾಗಿದೆ ನಾನು ಆ ರೀತಿ ಮಾಡಬಾರ್ದಿತ್ತು ಅಂತ. ಹೆಣ್ಣಿಗೆ ತಾಳಿ ಎಷ್ಟು ಮುಖ್ಯ ಎಂಬುದರ ಅರಿವಾಗಿದೆ ನನಗೀಗ. ಬೇಸರದ ಮುಖ ಮಾಡಿ ಮನಸ್ಸಾರೆ ಕ್ಷಮೆ ಯಾಚಿಸಿದಳು.
ಮಗಳ ಮಾತುಗಳನ್ನು ಕೇಳಿ ಭಾರ್ಗವ್ ಮನಸ್ಸಲ್ಲಿ ಸಾವಿರ ಬಲ್ಬುಗಳು ಒಮ್ಮೆಲೆ ಹೊತ್ತಿದ ಅನುಭವವಾಗಿತ್ತು. ಅಂದ್ರೆ? ಅವರು ಮುಂದುವರಿಸುವ ಮೊದಲೇ ತಡೆದಿದ್ದಳು ಪ್ರಣತಿ. ತಾಳಿ ಕೀಳಬಾರ್ದು ಎಂಬುದು ತಿಳಿದಿದೆ, ಅದು ತಪ್ಪು ಎಂಬುದು ಅರಿವಾಗಿದೆ. ಆದರೆ ಅವರೊಟ್ಟಿಗೆ ಹೋಗಿ ಬಾಳಲಾರೆ ಪಪ್ಪ. ಅವಳೊಳಗೆ ಅಡಗಿದ್ದ ಕೋಪದ ಜ್ವಾಲೆ ಹೊರಬರಲು ಹವಣಿಸುತ್ತಿತ್ತು. ಭಾರ್ಗವ್ ಗಂಟಲಲ್ಲಿ ಏನೋ ಸಿಕ್ಕಿಕೊಂಡ ಅನುಭವವಾಗಿತ್ತು. ನಿನ್ನಿಷ್ಟ ಕಂದ, ಸೋತ ಭಾವದಿಂದ ಹೇಳಿದರು. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನೆಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕತೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.